Seventy plus B J P on its own three seventy plus ತೊಗೋಬೇಕು ಮತ್ತು four hundred above N D A ತೊಗೋಬೇಕು ಅನ್ನುವಂಥ ಟಾರ್ಗೆಟ್ ಏನು ಮಾಡಿದಾರಲ್ಲ, ಆ ಟಾರ್ಗೆಟ್ ನಾವು ರೀಚ್ ಆಗಿ.
O ಓಕೆ ಹ್ಮ್ ಓಕೆ ಕಾಂಗ್ರೆಸ್ನವ್ರು ಹೇಳ್ತಾರೆ ಇಪ್ಪತ್ತು ಪ್ಲಸ್ ಹೊಡಿತೀವಿ ನಾವು ಅಂತ. ಹಾ
ಆ ಕಾನ್ಫಿಡೆನ್ಸ್ ಇಲ್ಲ ಕಾಂಗ್ರೆಸ್ಸಲ್ಲಿ, ಆ ಕಾನ್ಫಿಡೆನ್ಸ್ ಅವರಲ್ಲಿ ಇಲ್ಲ ಇಲ್ಲ.
ಹ್ಮ್
ಮತ್ತು ಅಸೆಂಬ್ಲಿಯಲ್ಲಿ ಏನು ಮಾತಾಡ್ಬೋದು, ಆದರೆ ಈಗೇನಿದಲ್ಲ ಲೋಕಸಭಾ ಎಲೆಕ್ಷನ್ದಲ್ಲಿ ಅವ್ರಿಗೆ ಬೇಸಿಲ್ಲ.
ಹಾಂ
ಮತ್ತು ಇದು Narendra Modi versus others election.
ನಾನು ಮಧ್ಯೆ ಬಾಯಿ ಹಾಕಿ ಕೇಳ್ತೀನಿ, ಇಂಟರ್ವ್ಯೂ ಮಾಡ್ತೀನಿ, ಅವರು ಗ್ಯಾರಂಟಿ ಆಗಿ ಹೇಳ್ತಿದ್ದಾರೆ ಸರ್.
ನೋಡ್ರಿ, ಆ ಗ್ಯಾರಂಟಿ ಇಫೆಕ್ಟು ಈ ಚುನಾವಣೆಯಲ್ಲಿ ಆಗೋದಿಲ್ಲ.
ಹಾಂ ಹಾಂ ಓಕೆ
ಮತ್ತು ನೂರಕ್ಕೆ ನೂರಷ್ಟು ಗ್ಯಾರಂಟಿ ಇಫೆಕ್ಟ್ ಅದರದ್ದು ಆಗೋದಿಲ್ಲ ಮತ್ತು ಅನುಷ್ಠಾನ ಆಗಿರೋದಿಲ್ಲ. ಮತ್ತು ಇಷ್ಟಾದ ಮೇಲೂ ಸಹಿತ ದೇಶದ ಸುಭದ್ರತೆ, ದೇಶದ ರಕ್ಷಣೆ, ಇಲ್ಲಿ ಒಂದು ವ್ಯವಸ್ಥೆ ಬದಲಾವಣೆ ದೇಶದಲ್ಲಿ, ಇವತ್ತು ಮತ್ತೊಂದು ಪಾಕಿಸ್ತಾನ, ಮತ್ತೊಂದು ಬಾಂಗ್ಲಾದೇಶ, ಶ್ರೀಲಂಕಾ ಆಗಬಾರ್ದು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಬೇರೆ ಬೇರೆ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಸಹಿತ ಆರ್ಥಿಕ ಪರಿಸ್ಥಿತಿ ಕುಸಿತ ಆಗ್ತಾ ಇದೆ.
ಹ್ಞೂ
ಆದರೆ ನಮ್ಮ ರಾಷ್ಟ್ರ ಸು ಭಾಳ ಸ್ಟೇಬಲ್ ಇದೆ ಆರ್ಥಿಕವಾಗಿ. ಈಗ ನಾಲ್ಕನೇ ಸ್ಥಾನದಲ್ಲಿದ್ದು ಮೂರನೇ ಸ್ಥಾನಕ್ಕೂ ನಾವು ಹೋಗ್ತೀವಿ. ಮೋದಿಯವ್ರು ಬಂದ ಮೇಲೆ ಏನು ಬದಲಾವಣೆ ಆಗಿದೆ ಜನ ನೋಡ್ತಾ ಇದ್ದಾರೆ. ಹೀಗಾಗಿ ಅದನ್ನು ನೋಡ್ತಾರೆ ಹೊರತು ಈ ಗ್ಯಾರಂಟಿ ನೋಡೋಕೆ ಹೋಗೋದಿಲ್ಲ.
ಕಾಂಗ್ರೆಸ್ನ ಲೀಡರ್ ಯಾರು ಸರ್?
ಅದನ್ನು ಅವ್ರು ಹೇಳ್ಬೇಕೀಗ. ಅವರು Congress has to give the reply, ಅವ್ರು ರಿಪ್ಲೈ ಕೊಡ್ಬೇಕು ಇದಕ್ಕೆ.
ಸೊ ಇಪ್ಪತ್ತು ಪ್ಲಸ್ ಅನ್ನೋದೆಲ್ಲ ಹಗಲುಗನಸು ಕಾಂಗ್ರೆಸ್ನವರು.
ಸುಮ್ಮನೆ ಹಗಲ್ಗನಿಸೋದು. ಹಿಂದಿನೂ ಹಿಂದಿನ ಪಾರ್ಲಿಮೆಂಟ್ ಎಲೆಕ್ಷನ್ದಲ್ಲಿ ಅದೇ ಮಾತಾಡ್ತಿದ್ರು.
ಸರ್, ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ರಿ ವಿಧಾನಸಭೆ ಚುನಾವಣೆಯಲ್ಲಿ, ಬಿಜೆಪಿ ಅವ್ರು ಮಾಡಿದ್ರು.
ಹ್ಞೂ
ಈಗ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಹೊಸಬ್ರಿಗೆ ಅವಕಾಶ, ಆ ಥರದ್ದು ಏನಾದ್ರು ಒಂದಷ್ಟು ಮಾತುಕತೆ ನಡೀತಿದೆಯಾ ಸರ್?
ಇದು ಇದು ನಮ್ಮ ಗಮನಕ್ಕೆ ಬರೋದಿಲ್ಲ.
ಓಕೆ,
ಇದು ವರಿಷ್ಠರು ನಿರ್ಧಾರ ಮಾಡುವಂಥದ್ದು, ಅದೆಲ್ಲ ಪ್ರಯೋಗ ಮಾಡುವಂಥದ್ದು, ಅದ್ರ ಬಗ್ಗೆ ಅನಲೈಸಿಸ್ ಮಾಡುವಂಥದ್ದು ದಿಲ್ಲಿಯಲ್ಲಿ ಕುಂತಂಥ ನಮ್ಮ ಲೀಡರ್ಸ್.
ಅಲ್ಲ, ಇಂಟರ್ನಲ್ ಸರ್ವೆಗಳಲ್ಲಿ ಆಗಿರುತ್ತಲ್ಲ ಸರ್ ಒಂದಷ್ಟು.
ಆದರೆ ನಾ ಅದ್ರ ಬಗ್ಗೆ ಡೀಪಾಗಿ ಹೋಗಿಲ್ಲ.
ಸೊ ಯಾಕಂದ್ರೆ ಇಲ್ಲ jagadish shettar ಇಲ್ತಾರೆ, ಇಲ್ಲ ಅವ್ರ ಕುಟುಂಬದವ್ರು ಯಾರೋ ಬರ್ತಾರೆ ಅಂತಿತ್ತು. ಬಟ್ ನೀವೇ ಕನ್ಫರ್ಮ್ ಮಾಡ್ತಿದ್ರೆ ನೀವೇ ನಿಲ್ಬೇಕು ಅನ್ನೋ ಎಲ್ಲ ಒತ್ತಡ ಬರ್ತಾ ಇದೆ ಅಂತ.
ಅಲ್ಲ, ಆ ಒತ್ತಡ ಬಂದಿದೆ ಮತ್ತು ವರಿಷ್ಠರು ಹೇಳಿದ್ರೆ ನಾನು ಹೇಳ್ತೀನಿ ಅಷ್ಟೇ.
Okay,
Seventy plus B J P on its own three seventy plus ತೊಗೋಬೇಕು ಮತ್ತು four hundred above N D A ತೊಗೋಬೇಕು ಅನ್ನುವಂಥ ಟಾರ್ಗೆಟ್ ಏನು ಮಾಡಿದಾರಲ್ಲ, ಆ ಟಾರ್ಗೆಟ್ ನಾವು ರೀಚ್ ಆಗಿ.
O ಓಕೆ ಹ್ಞೂ ಓಕೆ ಕಾಂಗ್ರೆಸ್ನವ್ರು ಹೇಳ್ತಾರೆ ಇಪ್ಪತ್ತು ಪ್ಲಸ್ ಹೊಡಿತೀವಿ ನಾವು ಅಂತ. ಹಾಂ
ಆ ಕಾನ್ಫಿಡೆನ್ಸ್ ಇಲ್ಲ ಕಾಂಗ್ರೆಸ್ಸಲ್ಲಿ, ಆ ಕಾನ್ಫಿಡೆನ್ಸ್ ಅವರಲ್ಲಿ ಇಲ್ಲ ಇಲ್ಲ.
ಹ್ಞೂ
ಮತ್ತು ಅಸೆಂಬ್ಲಿಯಲ್ಲಿ ಏನು ಮಾತಾಡ್ಬೋದು, ಆದರೆ ಈಗೇನಿದಲ್ಲ ಲೋಕಸಭಾ ಎಲೆಕ್ಷನ್ದಲ್ಲಿ ಅವ್ರಿಗೆ ಬೇಸಿಲ್ಲ.
ಹಾಂ
ಮತ್ತು ಇದು Narendra Modi versus others election.
ನಾನು ಮಧ್ಯೆ ಬಾಯಿ ಹಾಕಿ ಕೇಳ್ತೀನಿ, ಇಂಟರ್ವ್ಯೂ ಮಾಡ್ತೀನಿ, ಅವರು ಗ್ಯಾರಂಟಿ ಆಗಿ ಹೇಳ್ತಿದ್ದಾರೆ ಸರ್.
ನೋಡ್ರಿ, ಆ ಗ್ಯಾರಂಟಿ ಇಫೆಕ್ಟು ಈ ಚುನಾವಣೆಯಲ್ಲಿ ಆಗೋದಿಲ್ಲ.
ಹಾಂ ಹಾಂ ಓಕೆ
ಮತ್ತು ನೂರಕ್ಕೆ ನೂರಷ್ಟು ಗ್ಯಾರಂಟಿ ಇಫೆಕ್ಟ್ ಅದರದ್ದು ಆಗೋದಿಲ್ಲ ಮತ್ತು ಅನುಷ್ಠಾನ ಆಗಿರೋದಿಲ್ಲ. ಮತ್ತು ಇಷ್ಟಾದ ಮೇಲೂ ಸಹಿತ ದೇಶದ ಸುಭದ್ರತೆ, ದೇಶದ ರಕ್ಷಣೆ, ಇಲ್ಲಿ ಒಂದು ವ್ಯವಸ್ಥೆ ಬದಲಾವಣೆ ದೇಶದಲ್ಲಿ, ಇವತ್ತು ಮತ್ತೊಂದು ಪಾಕಿಸ್ತಾನ, ಮತ್ತೊಂದು ಬಾಂಗ್ಲಾದೇಶ, ಶ್ರೀಲಂಕಾ ಆಗಬಾರ್ದು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಬೇರೆ ಬೇರೆ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಸಹಿತ ಆರ್ಥಿಕ ಪರಿಸ್ಥಿತಿ ಕುಸಿತ ಆಗ್ತಾ ಇದೆ.
ಹ್ಞೂ
ಆದರೆ ನಮ್ಮ ರಾಷ್ಟ್ರ ಸು ಭಾಳ ಸ್ಟೇಬಲ್ ಇದೆ ಆರ್ಥಿಕವಾಗಿ. ಈಗ ನಾಲ್ಕನೇ ಸ್ಥಾನದಲ್ಲಿದ್ದು ಮೂರನೇ ಸ್ಥಾನಕ್ಕೂ ನಾವು ಹೋಗ್ತೀವಿ.
ಮೋದಿಯವ್ರು ಬಂದ ಮೇಲೆ ಏನು ಬದಲಾವಣೆ ಆಗಿದೆ ಜನ ನೋಡ್ತಾ ಇದ್ದಾರೆ. ಹೀಗಾಗಿ ಅದನ್ನು ನೋಡ್ತಾರೆ ಹೊರತು ಈ ಗ್ಯಾರಂಟಿ ನೋಡಕ್ಕೆ ಹೋಗೋದಿಲ್ಲ.
ಕಾಂಗ್ರೆಸ್ನ ಲೀಡರ್ ಯಾರು ಸರ್?
ಅದನ್ನು ಅವ್ರು ಹೇಳ್ಬೇಕೀಗ. ಅವರು Congress has to give the reply, ಅವ್ರು ರಿಪ್ಲೈ ಕೊಡ್ಬೇಕು ಇದಕ್ಕೆ.
ಸೊ ಇಪ್ಪತ್ತು ಪ್ಲಸ್ ಅನ್ನೋದೆಲ್ಲ ಹಗಲುಗನಸು ಕಾಂಗ್ರೆಸ್ನವರು
ಸುಮ್ಮನೆ ಹಗಲ್ಗನಸೋದು. ಹಿಂದಿನ ಹಿಂದಿನ ಪಾರ್ಲಿಮೆಂಟ್ ಎಲೆಕ್ಷನ್ದಲ್ಲಿ ಅದೇ ಮಾತಾಡ್ತಿದ್ರು.
ಸರ್. ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ರಿ ವಿಧಾನಸಭೆ ಚುನಾವಣೆಯಲ್ಲಿ, ಬಿಜೆಪಿ ಅವ್ರು ಮಾಡಿದ್ರು.
ಹ್ಞೂ
ಈಗ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಹೊಸಬ್ರಿಗೆ ಅವಕಾಶ, ಆ ಥರದ್ದು ಏನಾದ್ರು ಒಂದಷ್ಟು ಮಾತುಕತೆ ನಡೆದಿದೆಯಾ ಸರ್?
ಇದು ಇದು ನಮ್ಮ ಗಮನಕ್ಕೆ ಬರೋದಿಲ್ಲ.
ಓಕೆ,
ಇದು ವರಿಷ್ಠರು ನಿರ್ಧಾರ ಮಾಡುವಂಥದ್ದು, ಅದೆಲ್ಲ ಪ್ರಯೋಗ ಮಾಡುವಂಥದ್ದು, ಅದ್ರ ಬಗ್ಗೆ ಅನಲೈಸಿಸ್ ಮಾಡುವಂಥದ್ದು ದಿಲ್ಲಿಲಿ ಕುಂತಂಥ ನಮ್ಮ ಲೀಡರ್ಸ್.
ಅಲ್ಲ ಇಂಟರ್ನಲ್ ಸರ್ವೆಗಳಲ್ಲಿ ಆಗಿರುತ್ತಲ್ಲ ಸರ್ ಒಂದಷ್ಟು.
ಆದರೆ ನಾ ಅದ್ರ ಬಗ್ಗೆ ಡೀಪಾಗಿ ಹೋಗಿಲ್ಲ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.